ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಬೀದಿಲಿ ಬೆಳಗ್ಗೆ ಯಾರ ಬೈತಾವ್ರ ಜೋರಾಗಿ ಅಂತ ಈಚೆ ಬಂದು ನೋಡಿದ್ರ ನಮ್ಮ ಮಾದೇವಕ್ಕ ಬೆಳ ಬೆಳಗ್ಗೆನೆ ಸಂಸ್ಕೃತದಲ್ಲಿ ಸುಪ್ರಭಾತ ಹೇಳ್ತಾವ್ರ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ನಮ್ಮ ಮಾದೇವಕ್ಕಂಗ ಅಕ್ಕ ನೀ ಬೈದಿರೋದನ್ನೆಲ್ಲ ವಿಡಿಯೋ ಮಾಡ್ಕೊಂಡಿನಿ ಅಂತ ಹೇಳಿದ್ಕ ಅವ್ರು ಏನಂದ್ರು ಗೊತ್ತವ್ರು?
ಮಾಡ್ಲಾ ಬುಳ್ಳ ಟಿವಿಗೆ ಹಿಂಗೆ ಬೈತಿದಾವ ಅಕ್ಕ ಅಂತ.
ಅವ್ ಅಕ್ಕ ಬೈಯೋದ್ನ ನಮ್ಮವ್ವ ಸ್ಕೂಲಿಗೆ ಕುಂತ್ಕೊಂಡು ಪಾಠ ಕೇಳೋದು ಅಂತ ಕೇಳ್ತಾವಳ. ರೋಡ್ಲಿ ಹೋಗ್ಬೇಕಾದ್ರೆ ನಮ್ಮ ಕಾರ್ತಿಯರ್ ಸಿಕ್ಕರು. ಹಂಗೆ ನಮ್ಮ ಬಸ್ ಸ್ಟ್ಯಾಂಡ್ ರೌಂಡ್ ಹೋಗಿದ್ದು, ಅಲ್ಲಿ ನಮ್ಮ ಪವ್ಯಕ್ಕನ್ನ ಅಕ್ಕ ನಮ್ಮ ಹುಡುಗಿಗೆ ಹೂ ಕೊಡ್ಬೇಕು, ಗುಲಾಬಿ ಕೊಡು ಅಂದಿದ್ಕ.
ಅಯ್ಯ ಅಯ್ಯ, ನಿನ್ನ ಮಕ ನಾಯಿ ನೆಕ್ಕ ಸುನಾಮಿ ಬಂದ್ ನಿನ್ ಸುತ್ಕೊಂಡ್ ಹೋಗ.
ತುಮಕೂರಿಂದ ನಮ್ಮ ಅತ್ತರ್ ಬಂದ್ರ ಮಟ್ಟ ಮಳ ಮನಗ್ ಹೋದ್ರ ಅಟ್ಟಿ ಆಚ ನಮ್ಮ ಶಿಷ್ಯ ಅಲ್ಲ ಕುಂತನ. ಅವ್ನ ಅಲ್ಲ ನಾ ವಿಡಿಯೋ ಮಾಡ್ತಾವ ತಿರ್ಗಲ ಅಂದಿದ್ಕ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಹಂಗೆ ಕುಂಬಳಕಾಯಿ ಕುಯ್ಯೋ ಮಟ್ಟ ನಮ್ಮ ಮನೆ ಮೇಲೆ ಕೂತಾರ. ಒಂದ್ ಕುಂಬಳಕಾಯಿ ಉದ್ದಕ್ಕದ, ಒಂದ್ ಕುಂಬಳಕಾಯಿ ರೌಂಡ್ ಕದ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಹಂಗೆ ಕುಂಬಳಕಾಯಿ ಕಿತ್ಕೊಂಡು ನಮ್ಮ ಮನೆಗೆ ಬರ್ಬೇಕಾದ್ರ ರೋಡ್ಲಿ ನಮ್ಮ ಯಶವಂತ ಅವ್ರು ಸಿಕ್ಕಿದ್ರು. ಚೇ ಪಾಪ ಇವ ಬ್ರೇಕಪ್ ಆಗ್ಬಿಟ್ಟು ಫುಲ್ ಫೀಲಿಂಗ್ ಹುಡುಗ.
ಈ ಪ್ರಪಂಚದಲ್ಲಿ ಪ್ರೀತಿ ಪ್ರೇಮ ಅನ್ನೋದು ಪುಸ್ತಕ ಬಂದೈಕ ಅಂತ ಪ್ರೂವ್ ಆಗೋಯ್ತು, ಪ್ರೂವ್ ಆಗೋಯ್ತು.
ಹಂಗೆ ರಾಂಪುರದಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು ರಾಂಪುರಕ್ಕೆ ಹೋದೆ. ಅಲ್ಲಿ ನನ್ನ ಫ್ರೆಂಡ್ ಮನೇಲಿ ಟೀ ಕುಡ್ಕೊಂಡು ಉಳ್ಳಾಳಿಗೆ ವಾಪಸ್ ಬಂದೆ.
ಅಷ್ಟೇ.